ನಮಸ್ಕಾರ. ಸುಂದರವಾದ ಒಂದು ಕತೆ. ಒಬ್ಬ ರಾಜ ಇದ್ದ. ಆತ ಆ ತನ್ನ ರಾಜ್ಯದ ಪ್ರಜೆಗಳಿಗಾಗಿ ಒಂದು ಉತ್ತಮ ಭೋಜನವನ್ನು ಏರ್ಪಡಿಸಿದ್ದ. ಆ ಸಂದರ್ಭದಲ್ಲಿ ಏನಾಯಿತು ಅಂದರೆ, ಒಂದು ಹದ್ದು ತನ್ನ ಆಹಾರವನ್ನು ಹುಡುಕ್ತಾ ಹೊಂಟಿತ್ತು. ಹದ್ದು ಆಹಾರ ಹುಡುಕುವ ಸಂದರ್ಭದಲ್ಲಿ ಒಂದು ನಾಗರ ಹಾವು ಅದರ ಕಣ್ಣಿಗೆ ಬೀಳ್ತದೆ. ಹದ್ದು ನೇರವಾಗಿ ಹಾವನ್ನು ಹತ್ತಿರ ಬಂದು ಹಿಡ್ಕೊಂಡು ಮತ್ತೆ ಮೇಲೆ ಹೋಗ್ತದೆ. ಹಾವು ಜೀವಕ್ಕಾಗಿ ಪರದಾಡ್ತಾ ಇದೆ, ಬಡಿದಾಡ್ತಾ ಇದೆ. ಹದ್ದು ಅದನ್ನು ತಗೊಂಡು ಹೋಗ್ತಾ ಹೋಗುವಂಥ ಸಂದರ್ಭದಲ್ಲಿ ಏನಾಯಿತು ಅಂದರೆ, ಆ ರಾಜ ಏನು ತನ್ನ ಪ್ರಜೆಗಳಿಗಾಗಿ ಅಡಿಗೆಯನ್ನು ಮಾಡಿಸ್ತಿದ್ನಲ್ಲ, ಆ ಪ್ರದೇಶದ ಮೇಲಿಂದ ಆ ಹದ್ದು ಹಾವನ್ನು ತೆಗೆದುಕೊಂಡು ಹೋಗ್ತಿರ್ತದೆ. ಹೋಗುವಂಥ ಸಂದರ್ಭದಲ್ಲಿ ಹಾವು ರೋಷದಿಂದ ಕಚ್ಚಲಿಕ್ಕೆ ಪ್ರಯತ್ನ ಮಾಡಿ ಆ ಹಲ್ಲಿನಿಂದ ವಿಷ ತೊಟ್ಟಿಗೆ ಬಿಡುತ್ತದೆ. ಆ ವಿಷ ಬಂದು ಆ ಅಡಿಗೆ ಸೇರ್ಕೊಂಡ್ಬರ್ತದೆ. ಏನು ಅಡಿಗೆ ಮಾಡ್ತಿದ್ರು ಆ ಅಡಿಗೆದೊಳಗೆ ಬಿದ್ದು ಬಿಡ್ತದೆ. ಬಿದ್ದ ನಂತರ ಅಡಿಗೆ ಅಂತೂ ವಿಷಮಯ ಆಗ್ತದೆ. ಇದು ಯಾರಿಗೂ ಗೊತ್ತಿಲ್ಲ, ಅಡಿಗೆ ಮಾಡೋರಿಗೂ ಗೊತ್ತಿಲ್ಲ, ರಾಜನಿಗೆ ಗೊತ್ತಿಲ್ಲ, ತಿನ್ನೋ ಪ್ರಜೆಗಳಿಗೂ ಕೂಡ ಗೊತ್ತಿಲ್ಲ. ರಾಜನ ಭೋಜನಕ್ಕಾಗಿ ದೂರ ದೂರ ಊರುಗಳಿಂದ ಆ ರಾಜ್ಯದೆಲ್ಲ ಕಡೆಯಿಂದ ಬಂದು ಸೇರಿದರು ಜನರು. ಸೊಗಸಾದ ಊಟ ಇತ್ತು. ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡಿದರು, ಸಂತೃಪ್ತಿ ಪಟ್ಟರು. ಸಾವಿರಾರು ಜನ ಊಟ ಮಾಡಿದರು. ಎಲ್ಲರೂ ಸಂತಸದಿಂದ ರಾಜನನ್ನು ಹರಿಸುವವರು ಒಳ್ಳೆ ಊಟ ಹಾಕಿಸಿದ್ದಕ್ಕಾಗಿ. ಊಟ ಮಾಡಿದ ಕೆಲವು ಗಂಟೆಗಳ ನಂತರ ಏನಾಯ್ತಂದ್ರೆ, ಒಂದಿಷ್ಟು ಜನ ಸಾವಿಗೀಡಾಗ್ತಾರೆ. ಸಾವಿಗೀಡಾದ ನಂತರ ಸುದ್ದಿ ಕಾಡ್ಗಿಚ್ಚಿನಂತೆ ಹರಡಿಕೊಳ್ತದೆ ಬೇಗ, ಭಯಂಕರವಾಗಿ. ಆ ಸುದ್ದಿ ತಿಳ್ಕೊಂಡು ಮತ್ತೊಂದಿಷ್ಟು ಜನ ಸಾವನ್ನಪ್ತಾರೆ.
ಇದು ಎಲ್ಲ ಕಡೆ ಹರಡುತ್ತದೆ. ಹರಡಿದ ನಂತರ ಒಂದು ನಾಲ್ಕು ಜನರು ಏನು ಮಾಡ್ತಾರೆ ಅಂದ್ರೆ, ರಾಜ ಯಾವುದೋ ತನ್ನ ದೋಷ ಪರಿಹಾರಕ್ಕಾಗಿ ಜನರಿಗೆ ಊಟಕ್ಕೆ ಆಹ್ವಾನ ಮಾಡಿ ಕೊಂದಾನ, ಬಲಿ ತೂಂಡನ, ಬಲಿ ಕೊಟ್ಟನ ಜನರನ್ನು. ತನ್ನ ದೋಷವನ್ನು ಪರಿಹಾರ ಮಾಡಿಕೊಳ್ಳೋದಕ್ಕಾಗಿ ಈ ರೀತಿ ಊಟದ ಒಂದು ವ್ಯವಸ್ಥೆಯನ್ನ ಮಾಡಿ ಅದರಲ್ಲಿ ಕೆಲವು ಜನರನ್ನ ಬಲಿ ಕೊಟ್ಟನ. ಇದು ಊಟ ಪ್ರಜೆಗಳ ಮೇಲಿನ ಪ್ರೀತಿಯಿಂದಾಗಿ ಅಲ್ಲ, ರಾಜ ತನ್ನ ಸ್ವಾರ್ಥಕ್ಕಾಗಿ ತನ್ನ ದೋಷ ಪರಿಹಾರಕ್ಕಾಗಿ ಮಾಡಿದ ವ್ಯವಸ್ಥೆ ಅಂತೇಳಿ ಒಂದು ನಾಲ್ಕು ಜನ ಮಾತಾಡ್ಬಿಡ್ತಾರೆ. ಹಾಗಾದರೆ ಇಲ್ಲಿ ತಪ್ಪು ಯಾರು? ಹದ್ದಿಂದ ಹದ್ದಂತೂ ತನ್ನ ಆಹಾರ ಬೇಟೆ ಆಡೋದದ್ರ ಕರ್ತವ್ಯ, ಅದು ಹದ್ದಿನ ತಪ್ಪಂತೂ ಅಲ್ಲ. ಹಾವಿಂದ ಅದು ತನ್ನ ಪ್ರಾಣ ರಕ್ಷಣೆಗಾಗಿ ತಾನೇನು ಹೋರಾಟ ಮಾಡಬೇಕು ಮಾಡ್ತಾ ಇತ್ತು, ಅದರದ್ದು ಅಲ್ಲ. ರಾಜನಲ್ಲಿ ಯಾವ ದೋಷವೂ ಇಲ್ಲ. ಯಾಕಂದ್ರೆ ಆತನಲ್ಲಿ ಶುದ್ಧ ಭಾವದಿಂದ ತನ್ನ ಪ್ರಜೆಗಳಿಗಾಗಿ ಒಂದು ಉತ್ತಮ ಊಟದ ವ್ಯವಸ್ಥೆಯನ್ನು ಮಾಡಿದ್ದ. ಇಲ್ಲಿ ಆಡ್ಕೊಂಡವ್ರ ಅವ್ರೇನು ವಿಷಯ ಬೆರೆಸಿಲ್ಲ. ಹಂಗಾದ್ರೆ ಇದು ತಪ್ಪಿನ ಹೊಣೆ ಯಾರಿಗೆ? ಚಿತ್ರಗುಪ್ತನಿಗೆ ಗೊಂದಲ ಆಯ್ತು. ಇದು ಈ ಪಾಪವನ್ನ ಇಷ್ಟು ಮಂದಿ ತೀರ್ಕೊಂಡಿದ್ದ ಪಾಪ ಯಾರ ಲೆಕ್ಕಕ್ಕೆ ಸೇರಿಸ್ಬೇಕು? ಗೊಂದಲ ಆದಾಗ ಪರಮಾತ್ಮನ ಹತ್ರ ಹೋಗ್ತಾನ, ಯಮಧರ್ಮನಿಗೂ ಗೊಂದಲ, ಈ ಪಾಪವನ್ನು ಯಾರ ಲೆಕ್ಕಕ್ಕೆ ಸೇರಿಸ್ಬೇಕು? ಆಗ ಪರಮಾತ್ಮ ಹೇಳ್ತಾನ, ಆ ನಾಲ್ಕು ಜನ ಏನು ಮಾತಾಡಿದ್ರಲ್ಲ ಅವ್ರ ಲೆಕ್ಕಕ್ಕೆ ಸೇರಿಸ್ಬಿಡಂತ. ಯಾಕಂದ್ರೆ ಏನೂ ತಿಳಿಯದೆ ರಾಜನಿಗೆ ಅಪವಾದ ಕೊಟ್ಟು ಅವರು ದೊಡ್ಡ ತಪ್ಪನ್ನು ಮಾಡ್ಯಾರ. ರಾಜನಲ್ಲಿ ಯಾವ ದೋಷನೂ ಇಲ್ಲ, ಆದ್ರೆ ರಾಜನಿಗೆ ಕುರಿತು ಇಡೀ ಜನರ ಮನಸ್ಸಿನಲ್ಲೆಲ್ಲ ತಪ್ಪು ಕಲ್ಪನೆಯನ್ನು ತುಂಬಿಬಿಟ್ಟಾರ. ಆ ತಪ್ಪು ಆ ಏನು ಜನರ ಸಾವಿನಿಂದ ಆದಂಥ ಪಾಪದ ಕರ್ಮ ಏನೈತಲ್ಲ ಅದು ಅವ್ರ ಲೆಕ್ಕಕ್ಕೆ ಸೇರಿಸು. ಈ ಕಥೆಯಿಂದ ನಮಗೆ ತಿಳಿದು ಬರೋದು ಏನಂದ್ರೆ, ಕರ್ಮ ಒಂದು ಕೆಲಸಕ್ಕೆ ನಾಲ್ಕು ಜನ ಜವಾಬ್ದಾರರಾಗ್ತಾರೆ.
ಆ ಭೋಜನ ವ್ಯವಸ್ಥೆಯಿಂದ ಬಂದಂಥ ಪುಣ್ಯಫಲ ರಾಜನಿಗೆ ಸೇರಿತು. ಯಾಕಂದ್ರೆ ಆತನಲ್ಲಿ ಏನೂ ದೋಷ ಇರಲಿಲ್ಲ. ಹಾವಿಗೂ ಕೂಡ ಯಾವುದೇ ಪಾಪದ ಫಲ ಸೇರಲಿಲ್ಲ, ಹದ್ದಿಗೂ ಕೂಡ ಸೇರಲಿಲ್ಲ. ಸೇರಿದ್ದು ಈ ನಾಲ್ಕು ಜನ ಮಾತಾಡೋದ್ರಿಗೆ ಮಾತ್ರ. ಹೀಗೆ ಒಂದು ಕರ್ಮ, ಒಂದು ಒಳ್ಳೆ ಕೆಲಸ ಇರಲಿ ಕೆಟ್ಟ ಕೆಲಸ ಇರಲಿ, ನಾವು ಮಾಡ್ದೇವಂದ್ರೆ ಅದ್ರದ್ದು ಫಲ ನಾಲ್ಕು ಜನಕ್ಕೆ ಹೋಗ್ತದ. ಯಾರು ಕೆಲಸ ಮಾಡಿರ್ತಾರ ಅವರಿಗೆ ಒಳ್ಳೆ ಫಲ, ಒಳ್ಳೆ ಕೆಲಸ ಮಾಡಿದ್ರೆ, ಒಳ್ಳೆ ಕರ್ಮ ಮಾಡಿದ್ರೆ ಒಳ್ಳೆ ಫಲ, ಕೆಟ್ಟ ಕರ್ಮ ಮಾಡಿದ್ರೆ ಕೆಟ್ಟ ಫಲ ಅವ್ರ ಖಾತೆ ಜಮಾ ಆಗ್ತದೆ. ಇನ್ನು ಯಾರ್ಯಾರೇ ಆ ಕೆಲಸ ಮಾಡಿಸಿದ್ರು ಅಂದ್ರೆ, ಮತ್ತೊಬ್ಬರ ಮೂಲಕ ಮಾಡಿಸಿದ್ರು ಅಂದ್ರೆ, ಆ ಒಳ್ಳೇದಿತ್ತಂದ್ರೆ ಒಳ್ಳೇದು ಅವ್ರಿಗೆ ಸೇರಿರ್ತದೆ, ಕೆಟ್ಟದಿತ್ತಂದ್ರೆ ಕೆಟ್ಟದವ್ರಿಗೆ ಸೇರಿರ್ತದೆ. ಯಾಕಂದ್ರೆ ಕೆಲಸ ಆತ ಮಾಡ್ಬೇಕಾಗ್ಯದ, ಆತ ದುಡಿಬೇಕಾಗ್ಯದ, ಬದುಕಬೇಕಾಗ್ಯದ, ಆತ ಕೆಲಸ ಮಾಡಕತ್ತಾನ. ಆದರೆ ಆ ಕೆಲಸ ಮಾಡುವ ಸಂದರ್ಭದಲ್ಲಿ ಅದು ಯಾರ ಕಡೆಯಿಂದ ಮಾಡಿಸಿರ್ತಾನಲ್ಲ ಅವನಿಗೆ ಸೇರ್ತದೆ. ಇನ್ನು ಮೂರನೇದು, ಕೆಲಸ ಮಾಡಕ್ಕೆ ಏನು ಪ್ರೇರಣೆ ಕೊಟ್ಟಿರ್ತಾರಲ್ಲ, ಒಳ್ಳೆ ಕೆಲಸ ಮಾಡಕ್ಕೆ ಪ್ರೇರಣೆ ಕೊಟ್ರೆ ಒಳ್ಳೆದ್ರೊಳಗೂ ಫಲ ಬರ್ತದೆ, ಕೆಟ್ಟ ಕೆಲಸ ಮಾಡಕ್ಕೆ ಪ್ರೇರಣೆ ಕೊಟ್ರೆ ಕೆಟ್ಟದಾಗೂ ಫಲ ಬರ್ತದೆ. ಪ್ರೇರಣೆ ಕೊಟ್ಟವನಿಗೆ ಮಾಡಿದವನಿಗೆ ಅರ್ಧ ಅರ್ಧ ಹೋಗ್ತದೆ. ಇನ್ನು ಮಾತಾಡ್ಕೊಂಡು ತಿರುಗಾಡ್ತಾರಲ್ಲ, ಅಂಥವ್ರಿಗಂತೂ ಪೂರ್ತಿ ಫಲ ಹೋಗ್ತದೆ. ಮತ್ತವ್ರ ಬಗ್ಗೆ ಆಡ್ಕೊಂಡು ತಿರುಗ್ತಾರೆ. ಕರ್ಮ ಮಾಡಿದವ್ರು ಇವ್ರು ಇರ್ತಾರೆ ಖರೆ, ಕೆಟ್ಟ ಕೆಲಸ ಮಾಡಿದವ್ರು ಇವ್ರು ಇರ್ತಾರೆ, ಅದ್ರ ಫಲ ಆಡ್ಕೊಂಡವ್ರಿಗೆ ಹೋಗ್ತದೆ. ಈ ರೀತಿಯಾಗಿ ಮಾಡಿದವರು, ಮಾಡಿಸಿದವನು, ಪ್ರೇರಣೆ ನೀಡಿದವನು ಮತ್ತು ಆಡಿಕೊಂಡವನು ಕರ್ಮಫಲಕ್ಕೆ ಅರ್ಹರಾಗ್ತಾರೆ. ಅದಕ್ಕಾಗಿ ನಾವು ಏನಾದರೂ ಮಾತಾಡ್ಬೇಕಾದ್ರೆ ಬಹಳಷ್ಟು ಯೋಚನೆ ಮಾಡಿ ಮಾತಾಡಬೇಕಾಗ್ತದೆ. ಧನ್ಯವಾದಗಳು.